ನಮಗೆ ಭಾಷೆಯಾಗಿ ಅದರ ಬಗ್ಗೆ ಯಾವುದೇ ದ್ವೇಷ ಇಲ್ಲ, ಅಪಾರವಾದ ಆಕ್ಷೇಪಗಳಿದೆ. ಕರ್ನಾಟಕದಲ್ಲಿ ಹಣಕಾಸು ವ್ಯವಹಾರ ಮಾಡ್ತಾ ಇರುವಂಥ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಇನ್ನಿತರ ಹಣಕಾಸು ಸಂಸ್ಥೆಗಳಿರ್ಬೋದು, 6.5 ಕೋಟಿ ಜನ ಇದೀವಿ ನಾವು. ನಮ್ಮ ಭಾಷೆಯಲ್ಲಿ ವ್ಯವಹರಿಸೋದಿಲ್ಲ ಅವರು ಅಂತಂದ್ರೆ ಡೆಮೋಕ್ರಸಿಗೆ ಅರ್ಥ ಇಲ್ಲ. ಹಿಂದಿ ದೇಶ ಪ್ರೇಮದ ಸಂಕೇತ ಅಂತ ಅವ್ರೇನಾದ್ರೂ ಮಾತಾಡಿದರೆ ನನಗೆ ಆ ದೇಶ ಪ್ರೇಮ ಬೇಕಾಗಿಲ್ಲ. ನಮಗೆ ಕರ್ನಾಟಕವೇ ಮುಖ್ಯ, ಕನ್ನಡವೇ ಮುಖ್ಯ. ಸ್ವಾತಂತ್ರ್ಯ ಚಳವಳಿ ಯಾವಾಗ ಶುರು ಆಯಿತು ಅಂತ ನಾವು ಪ್ರಶ್ನೆ ಕೇಳಿಕೊಂಡ್ರೆ, ಸ್ವಾತಂತ್ರ್ಯ ಹರಣ ಆದ ಮರುಕ್ಷಣದಿಂದನೇ ಸ್ವಾತಂತ್ರ್ಯದ ಆಕಾಂಕ್ಷೆ, ಸ್ವಾತಂತ್ರ್ಯದ ಹೋರಾಟವು ಶುರು ಆಯಿತು ಅಂತ. ಅದೇ ರೀತಿ ಯಾವಾಗ ಹಿಂದಿಯನ್ನು ಪ್ರಜ್ಞಾಪೂರ್ವಕವಾಗಿ ವ್ಯವಸ್ಥಿತವಾಗಿ ಹೇರುವ ಪ್ರಯತ್ನ ಶುರು ಆಯಿತು, ಆ ಕ್ಷಣದಿಂದನೇ ಹಿಂದಿ ಹೇರಿಕೆಯ ವಿರೋಧದ ಭಾವನೆಗಳು ವ್ಯಕ್ತ ಆಗ್ತಾ ಇದೆ, ಹೋರಾಟಗಳು ಮುಂದಕ್ಕೆ ಬರ್ತಾ ಇವೆ. ಇದು ಒಂದು ರಾಜಕೀಯ ಹುನ್ನಾರ ಮತ್ತು ಭಾರತದ ಒಕ್ಕೂಟದ ಸ್ವರೂಪವನ್ನು ಯಾರು ಅರ್ಥ ಮಾಡಿಕೊಂಡಿಲ್ಲ, ಇದನ್ನು ಒಂದು ಏಕೀಕೃತ ಒಂದು ಭಾವನೆಯಲ್ಲಿ ಏನು ಎಲ್ಲವೂ ಹಿಂದಿ ಭಾಷೆ ಅಡಿಯಲ್ಲೇ ಬರಬೇಕು ಅಂತ ಅಂದ್ಕೊಂಡು ಯಾರು ಒಂದು ಅಪಕ್ವವಾದ ಯೋಚನೆ ಮಾಡಿದ್ದಾರೆ, ಅಲ್ಲಿಂದ ಹೊರಟಿರುವಂಥದ್ದು. ಇದ್ರ ಮೂಲ ಇರೋದು ಒಂದು ಯಜಮಾನಿಕೆಯನ್ನು ಸಾಧಿಸಬೇಕು ಅಂತ ಹೊರಟಿದಾರಲ್ಲ, ಅದು ಇದರ ಮೂಲ. ಹಿಂದಿ ಹೇರಿಕೆಗೆ ವಿರೋಧ ಅನ್ನೋದು ಕೇವಲ ಕರ್ನಾಟಕದಲ್ಲಿ ಮಾತ್ರ ಇರುವಂಥದ್ದಲ್ಲ ಇದು. ನಾವು ಸ್ವಲ್ಪ ದೃಷ್ಟಿ ತೆರೆದು ನೋಡಿದರೆ, ದೃಷ್ಟಿ ಹಾಯಿಸಿದರೆ ಭಾರತದ ಉದ್ದಗಲಕ್ಕೂ ಇದೆ, ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತ ಆಗ್ತಾ ಇದೆ ಹಿಂದಿ ವಿರೋಧ ಅನ್ನೋದು. ಹಿಂದಿ ಯಾವ ಕಾರಣಕ್ಕೂ ಕರ್ನಾಟಕದ ಯಜಮಾನ ಭಾಷೆ ಅಲ್ಲ. ಹಿಂದಿ ಯಜಮಾನಿಕೆಯನ್ನು ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಕೇಂದ್ರ ಸರ್ಕಾರದವರು ಇವಾಗಲಾದರೂ ಇದನ್ನು ಅರ್ಥ ಮಾಡಿಕೊಂಡು ಹಿಂದಿ ಹೇರಿಕೆಯನ್ನು, ಈ ಪ್ರಯತ್ನವನ್ನು ಅವರು ಕೈಬಿಡಬೇಕು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ. ಅವ್ರು ಏನೇ ವ್ಯವಹಾರ ವಹಿವಾಟು ಮಾಡಲಿ ಇಲ್ಲಿ ಅವ್ರು ಕನ್ನಡವನ್ನು ಬಳಸಬೇಕು, ಹಿಂದಿಯನ್ನು ಹೇರುವಂಥ ಪ್ರಯತ್ನವನ್ನು ಅವ್ರು ಕೈಬಿಡಬೇಕು. ನೋಡಿ, ಇದು ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಈ ದೇಶವನ್ನು, ಭಾರತವನ್ನು ಏನು ಬ್ರಿಟಿಷರು ಬಿಟ್ಟೋದ್ರಲ್ಲ, ಇದನ್ನು ಒಂದು ಭೌಗೋಳಿಕವಾಗಿ ಇದೇ ರೂಪದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಏನೇನು ವಿಚಾರಗಳನ್ನು ನಾವು ಅಂದರೆ ಇದನ್ನು ಬಂಧಿಸಿ ಇಡುವಂಥದ್ದು, ಜೊತೆಗಿಡುವಂಥ ವಿಚಾರಗಳು ಯಾವ್ಯಾವುದು ಅಂಥೇಳಿ ಯೋಚನೆ ಮಾಡಿದಾಗ, ಹಿಂದಿ ಭಾಷೆಯನ್ನು ರಾಷ್ಟ್ರ ಭಾಷೆ ಅಂತ ಬಿಂಬಿಸುವುದರ ಮೂಲಕ ಒಂದು ಭಾಷಿಕ ಆಯಾಮ ಈ ಭಾರತದ ಐಕ್ಯತೆಗೆ ಅದು ಕೆಲಸ ಮಾಡುತ್ತೆ ಅಂಥೇಳಿ ಅವತ್ತಿನ ರಾಷ್ಟ್ರ ನಾಯಕರುಗಳು ಯೋಚನೆ ಮಾಡಿದರು. ಈಗ ಭಾರತಕ್ಕೆ ಬೇಕಾಗಿರುವಂಥ ಒಂದು ರಾಷ್ಟ್ರಧ್ವಜವನ್ನು ರೂಪಿಸಿದರು, ಒಂದು ರಾಷ್ಟ್ರಗೀತೆಯನ್ನು ರೂಪಿಸಿದರು, ರಾಷ್ಟ್ರ ಲಾಂಛನವೂ ಬಂತು. ಅದೇ ರೀತಿ ಹಿಂದಿ ನಮ್ಮ ದೇಶದ ಎಲ್ಲ ಜನರನ್ನು ಒಗ್ಗೂಡಿಸೋದಕ್ಕೆ ಒಂದು ಟೂಲ್ ಅಂಥೇಳಿ ಅವರು ಭಾವಿಸಿದ್ರು ಅವರು. ಇದಕ್ಕೆ ಕಾರಣ ಏನು ಅಂತಂದರೆ, ಭಾರತ ಒಂದು ಏಕಭಾಷೆ ಇರುವಂಥ ಭೌಗೋಳಿಕ ಪ್ರದೇಶ ಅಲ್ಲ ಇದು. ಅವ್ರಿಗಿದ್ದಿದ್ದ ಆತಂಕ ಏನು ಅಂತಂದರೆ, ನಮ್ಮ ಸ್ವಾತಂತ್ರ್ಯ ಚಳವಳಿಯ ಜೊತೆಯಲ್ಲಿ ಏಕೀಕರಣ ಚಳವಳಿಯು ಉದ್ದಕ್ಕೂ ಬಂದಿದೆ. ಆಯಾ ಭಾಷೆಗಳನ್ನು ಆಡುವ ಜನರ ಭೌಗೋಳಿಕ ಪ್ರದೇಶವನ್ನು ಒಗ್ಗೂಡಿಸಿ ಒಂದು ಘಟಕಗಳನ್ನು ಮಾಡಬೇಕು ಅಂಥೇಳಿ ಸ್ವಾತಂತ್ರ್ಯ ಚಳವಳಿಯ ಜೊತೆಯಲ್ಲೇ ಇದೆ. ನಾವು ಕರ್ನಾಟಕದ ಉದಾಹರಣೆನೇ ತಗೋಬೇಕು ಅಂದರೆ 1920-21 ಸುಮಾರಿಗೆ ನೆನ್ನೆ ಬೆಳಗಾಂನಲ್ಲಿ ಕಾಂಗ್ರೆಸ್ನ ವಾರ್ಷಿಕ ಅಧಿವೇಶನ ನಡೆಯುವಾಗ ಮಹಾತ್ಮ ಗಾಂಧೀಜಿಯವರು ಅವತ್ತು ಅಧ್ಯಕ್ಷತೆ ವಹಿಸಿರ್ತಾರೆ. ಅಲ್ಲಿ ಕರ್ನಾಟಕದ ನಿಯೋಗ ಹೋಗಿ ಕರ್ನಾಟಕದ ಏಕೀಕರಣಕ್ಕೆ ಕಾಂಗ್ರೆಸ್ ಪಕ್ಷದವರು ಬೆಂಬಲ ಕೊಡಬೇಕು, ನಿಮ್ಮ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಈ ಭರವಸೆಯನ್ನು ಕೊಡಬೇಕು ಅಂತ ಕೇಳಿರ್ತಾರೆ. ಅಲ್ಲಿಂದ ಶುರು ಆಗಿರೋದು ಇದು. ಹಾಗಾಗಿ ಸ್ವತಂತ್ರ ಚಳವಳಿಯ ಜೊತೆಯಲ್ಲಿ ಏಕೀಕರಣದ ಆಶಯಗಳು ವ್ಯಕ್ತ ಆಗ್ತಾ ಹೋಗಿವೆ. ಕಾಂಗ್ರೆಸ್ ಅವತ್ತು ಭಾಷಿಕ ಆಧಾರದಲ್ಲಿ ನಾವು ರಾಜ್ಯಗಳನ್ನು ನಿರ್ಮಾಣ ಮಾಡೋಣ ಅಂತೇಳಿ ಭರವಸೆ ಕೊಟ್ಟರು. ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಾರತದ ಉದ್ದಗಲಕ್ಕೂ ಈ ಆಶಯಗಳು ಈಡೇರ್ತವೆ ಅನ್ನೋ ಕಾರಣಕ್ಕೆ, ಸ್ವತಂತ್ರ ಪಡಿಬೇಕು ಅನ್ನೋ ಕಾರಣಕ್ಕೆ ಭಾಗವಹಿಸಿದರು. ಅದಾದ ನಂತರ ಏನಾಯಿತು, ಸ್ವತಂತ್ರ ನಂತರ ಅವತ್ತು ಯಾರು ಸರ್ಕಾರವನ್ನು ಮುನ್ನಡೆಸೋದಕ್ಕೆ ಬಂದರು, ಈ ಭರವಸೆಯಿಂದ ಹಿಂದೆ ಸರಿದಾಗ ಮತ್ತೆ ತುಂಬ ಮಿಲಿಟೆಂಟ್ ಆದ ಹೋರಾಟಗಳು ನಡೆದವು. ಫಜಲ್ ಅಲಿ ಕಮಿಷನ್ ಅಂತೇಳಿ ಸರ್ಕಾರವೇ, ಅವತ್ತಿನ ಒಕ್ಕೂಟ ಸರ್ಕಾರ ನೇಮಿಸಿತ್ತು. ಅವರು ರೆಕಮೆಂಡ್ ಮಾಡಿದರು, ಭಾಷಾವಾರ ಆಧಾರದಲ್ಲಿ ಪುನರ್ವಿಂಗಡಣೆ ಆಗಬೇಕು ಅಂತೇಳಿ ಅಲ್ಲಿ ರಚನೆ ಆಗಿರುವಂಥದ್ದು. ಹಾಗಾಗಿ ಅವರು ಏನು ತಿಳ್ಕೊಂಡ್ರು, ಆಯಾ ರಾಜ್ಯಗಳಲ್ಲಿ ಅವರವರ ಭಾಷೆ ಇದ್ದಾಗಲೂ ಸಹ ಮತ್ತೆ ಇವರೆಲ್ಲರನ್ನೂ ಬಂಧಿಸಿಡುವಂಥ, ಜೊತೆಲಿಡುವಂಥ ಒಂದು ಟೂಲಾಗಿ ಹಿಂದಿಯನ್ನು ಬಳಸ್ಬೋದು ನಾವು ಅಂತೇಳಿ ಸಂವಿಧಾನದ ಪರಿಚ್ಛೇದಗಳಲ್ಲಿ ಹಿಂದಿಯನ್ನು ಒಂದಕ್ಕೊಂದು ಯಜಮಾನಿಕೆಯ ಸ್ಥಾನವನ್ನು ಒದಗಿಸಿ ಕೊಟ್ಟಿದ್ದಾರೆ ಅವರು. ಅದನ್ನು ಅವರು ಬಳಸ್ಕೊಂಡು ಇವಾಗ ವ್ಯವಸ್ಥಿತವಾಗಿ ನಮ್ಮ ಸಾರ್ವಜನಿಕ ಜೀವನದಲ್ಲಿ, ನಿತ್ಯ ಜೀವನದಲ್ಲಿ ಎಲ್ಲೆಲ್ಲಿ ಹಿಂದಿಯನ್ನು ಹೇರಕ್ಕೆ ಸಾಧ್ಯ ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಅಲ್ಲಿಂದ ಶುರು ಆಗಿರೋದು ಇದು. ಹಿಂದಿ ನಮ್ಮ ಭಾಷೆಯ ದೃಷ್ಟಿಯಿಂದ, ಕನ್ನಡಿಗರ, ಕರ್ನಾಟಕದ ಭವಿಷ್ಯದ ದೃಷ್ಟಿಯಿಂದ ಅದೊಂದು ತೊಡಕಾಗಿ ಪರಿಣಮಿಸಿದೆ. ಇವಾಗ ನಮಗೆ ಭಾಷೆಯಾಗಿ ಅದ್ರ ಬಗ್ಗೆ ಯಾವುದೇ ದ್ವೇಷ ಇಲ್ಲ, ಅಪಾರವಾದ ಆಕ್ಷೇಪಗಳಿದೆ ನಮಗೆ. ಉದಾಹರಣೆಗೆ ನೀವು ಯಾವುದೋ ಒಂದು ಬ್ಯಾಂಕು ಅಥವಾ ಪೋಸ್ಟ್ ಆಫೀಸು, ಇನ್ಶೂರೆನ್ಸ್ ಆಫೀಸ್ಗೆ ಹೋಗಿ ನೀವು ಅಲ್ಲಿ ಒಂದು ಚಲನ್ ಇರ್ಬೋದು, ಒಂದು ಅರ್ಜಿ ಫಾರಮ್ ಇರ್ಬೋದು, ಲೋನ್ ಅಪ್ಲಿಕೇಶನ್ ಇರ್ಬೋದು, ATM machine ಇರ್ಬೋದು, ಎಲ್ಲೂ ಸಹ ನಿಮಗೆ ಕನ್ನಡ ಕಾಣೋದಿಲ್ಲ. ಕರ್ನಾಟಕದಲ್ಲಿ ಹಣಕಾಸು ವ್ಯವಹಾರ ಮಾಡ್ತಾ ಇರುವಂಥ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಇನ್ನಿತರ ಹಣಕಾಸು ಸಂಸ್ಥೆಗಳಿರ್ಬೋದು, 6.5 ಕೋಟಿ ಜನ ಇದೀವಿ ನಾವು. ನಮ್ಮ ಭಾಷೆಯಲ್ಲಿ ವ್ಯವಹರಿಸೋದಿಲ್ಲ ಅವರು ಅಂತಂದರೆ ಡೆಮೋಕ್ರಸಿಗೆ ಅರ್ಥ ಇದೆಯಾ? ಇದು ನನ್ನ ಸಂವಿಧಾನದಲ್ಲಿ ಖಾತ್ರಿಪಡಿಸಲಾಗಿರುವಂಥ ಮೂಲಭೂತ ಹಕ್ಕಿನ ಉಲ್ಲಂಘನೆ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಗ್ರಾಹಕರ ಹಕ್ಕುಗಳ ಉಲ್ಲಂಘನೆಯೂ ಸಹ ಹೌದು. ಕರ್ನಾಟಕದಲ್ಲಿ ಇವರು ಕನ್ನಡವನ್ನು ಬಳಸದೆ ಹಿಂದಿಯನ್ನು ನಮಗೊಂದು ಆಯ್ಕೆಯಾಗಿ ಕೊಡ್ತಾರೆ ಅಂತಂದರೆ ಇದನ್ನು ನಾವು ದಬ್ಬಾಳಿಕೆ ಅಂತ ಅನ್ಬೇಕಾ, ದೌರ್ಜನ್ಯ ಅನ್ಬೇಕಾ, ಏನಂತ ಹೇಳಬೇಕು ನೀವು ಹೇಳಿ. ಇದು ನಾವು ಖಂಡಿತ ವಿರೋಧಿಸ್ಬೇಕಾಗುತ್ತೆ. ಹಿಂದಿ ದೇಶ ಪ್ರೇಮದ ಸಂಕೇತ ಅಂತ ಅವ್ರೇನಾದರೂ ಮಾತಾಡಿದರೆ ನನಗೆ ಆ ದೇಶ ಪ್ರೇಮ ಬೇಕಾಗಿಲ್ಲ, ನನಗೆ ಆ ದೇಶವೂ ಬೇಕಾಗಿಲ್ಲ. ನನಗೆ ಭಾರತದ ಒಕ್ಕೂಟದಲ್ಲಿ ಕನ್ನಡ ಅದಕ್ಕೆ ಸೂಕ್ತ ಸ್ಥಾನಮಾನ ಗೌರವ ಇರುವುದಾದರೆ ಆವಾಗ ಮಾತ್ರ ಒಕ್ಕೂಟಕ್ಕೆ ಅರ್ಥ ಬರುತ್ತೆ. ನಾವೊಂದು ದೇಶ ಅಂತೇಳಿ ಬಿಂಬಿಸ್ತಾ ಇದ್ದಾರೆ, ರಾಷ್ಟ್ರ ಭಾಷೆ ಅಂತ ಬಿಂಬಿಸ್ತಾ ಇದ್ದಾರೆ. ನಾವು ನೆನ್ಪಿಟ್ಕೋಬೇಕಾದ್ರೆ ಏನು ಅಂತಂದರೆ, ಭಾರತ ಒಂದು ದೇಶ ಅಲ್ಲ, We are a federal republic. ಇದು ಗಣರಾಜ್ಯಗಳ ಒಕ್ಕೂಟ. ನಿಮಗೆ ಅಭಿವೃದ್ಧಿ ಹೊಂದುವುದಕ್ಕೆ, ಮುನ್ನಡೆಯುವುದಕ್ಕೆ ಸೂಕ್ತ ಅವಕಾಶಗಳಿದೆ, ಸಮಾನ ಗೌರವ ಇದೆ, ಸಮಾನ ಅವಕಾಶಗಳಿಂದ ಭರವಸೆ ಕೊಟ್ಟಿರೋದ್ರಿಂದ ನಾವು ಭಾರತ ಒಕ್ಕೂಟಕ್ಕೆ ಸೇರ್ಕೊಂಡಿದ್ದೀವಿ. ಕರ್ನಾಟಕ ಅನ್ನುವುದು ಭಾರತಕ್ಕಿನ್ನ ಹಿರಿಯದ್ದು, ಹಳೆಯದದು, ಹಿಂದಿನದಿದು. ಭಾರತ ಅನ್ನುವುದು ಇತ್ತೀಚೆಗೆ ಏರ್ಪಟ್ಟಿರೋ ವಿದ್ಯಮಾನ ಅದು. ಕರ್ನಾಟಕ ಅದಕ್ಕಿಂತ ಪುರಾತನವಾದದ್ದು. ಈ ಭಾರತದ ಒಂದು ಕೃತಕ ಐಕ್ಯತೆಗೋಸ್ಕರ, ಹಿಂದಿ ಭಾಷೆಯನ್ನು ಮೆರುಗಿಸೋದಕ್ಕೋಸ್ಕರ ನಾವು ಕನ್ನಡ ಭಾಷೆಯನ್ನು ಬಿಟ್ಕೊಡ್ಬೇಕು ಅಂತ ಅವ್ರು ಯಾರಾದರೂ ನಿರೀಕ್ಷೆ ಮಾಡ್ತಾ ಇದ್ರೆ ಹಿಂದಿಯನ್ನು ಬಿಟ್ಕೊಟ್ಬಿಡ್ತೀವಿ, ಈ ದೇಶವನ್ನು ಬಿಟ್ಕೊಡ್ತೀವಿ ನಾವು. ನಮಗೆ ಕರ್ನಾಟಕವೇ ಮುಖ್ಯ, ಕನ್ನಡವೇ ಮುಖ್ಯ. ನೀವು ಅದನ್ನು ದಬ್ಬಾಳಿಕೆಯ ಮೂಲಕ ಹೇರ್ತೀರಾ ಅಂತ ನೀವೇನಾದರೂ ಹೊರಟರೆ ಇದು ಸಾಮಾಜಿಕ ಕ್ಷೋಭೆಗೆ ಖಂಡಿತ ದಾರಿ ಮಾಡಿಕೊಡುತ್ತೆ. ಇದು ಯಾರಿಗೂ ಒಳಿತು ಮಾಡೋದಿಲ್ಲ, ಸಾಮಾಜಿಕ ಅಶಾಂತಿಗೂ ಕಾರಣ ಆಗುತ್ತೆ. ಇದು ಯಾವುದು ಐಕ್ಯತೆಯ ಒಂದು ಸಾಧನ ಅಂತ ಅವ್ರು ಭಾವಿಸಿದರೆ ಅದು ಅನೈಕ್ಯತೆಗೆ ದಾರಿ ಮಾಡಿಕೊಡುತ್ತೆ. ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಸರ್, ಒಂದು ಸಮುದಾಯವನ್ನು ಇಡಿಯಾಗಿ ಅದರ ಸಂಸ್ಕೃತಿಯಿಂದ ಅನ್ಯಗೊಳಿಸಿದರೆ, ನೀವು ಏಲಿಯನೇಟ್ ಮಾಡಿದರೆ, ಪ್ರತ್ಯೇಕಗೊಳಿಸಿದರೆ, ಪಾರಂಪರಿಕವಾಗಿ ಬಂದಿರೋ ಸಾವಿರಾರು ವರ್ಷಗಳಿಂದ ಆಡ್ಕೊಂಡ್ಬಂದಿರೋ ಅವರ ಮಾತೃಭಾಷೆಯಿಂದ ಅವ್ರನ್ನ ನೀವು ಪ್ರತ್ಯೇಕಗೊಳಿಸಿದರೆ ಒಂದು ಅತಂತ್ರ ಸ್ಥಿತಿ ನಿರ್ಮಾಣ ಆಗುತ್ತೆ, ಒಂದು ಕೃತಕ ಸನ್ನಿವೇಶ ನಿರ್ಮಾಣ ಆಗುತ್ತೆ. ನಮ್ಮದೇ ಆಗಿರುವಂಥ ಒಂದು ಶ್ರೀಮಂತ ಭಾಷಾ ಪರಂಪರೆ ಇರುವಂಥ ಕನ್ನಡ ಭಾಷೆಯನ್ನು ನಮ್ಮ ನಿತ್ಯ ಜೀವನದಲ್ಲಿ ನಾವು ಬಳಸೋಕ್ಕಾಗಲ್ಲ ಅಂದರೆ, ನಮ್ಮ ಶಿಕ್ಷಣದಲ್ಲಿ ನಾವು ಬಳಸೋಕ್ಕಾಗೋದಿಲ್ಲ ಅಂದರೆ, ಪ್ರಾಥಮಿಕ ಶಿಕ್ಷಣ, ಉನ್ನತ ಶಿಕ್ಷಣದ ಹಂತದವರೆಗೂ ನಾವು ಬಳಸೋಕ್ಕಾಗೋದಿಲ್ಲ ಅಂತಂದರೆ ಅದು ಒಂದು ತಬ್ಬಲಿತನ ಅಲ್ವಾ? ಅದು ನಮ್ಮ ನಾಡಿನಲ್ಲೇ ನಮಗೆ ಸಾಮಾಜಿಕ ಭದ್ರತೆ ಇಲ್ಲ, ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ನಾವು ಓನ್ ಮಾಡ್ಕೊಳ್ಳೋಂಗಿಲ್ಲ ಅಂತಂದರೆ ನಾವು ಬೇರೆ ಎಲ್ಲಿ ಹೋಗಿ ಇದನ್ನು ಸಾಧಿಸೋದು ಸಾಧ್ಯ ಇದೆ? ಈ ತಬ್ಬಲಿತನವನ್ನು ಎಲ್ಲಿಗೆ ಹೋಗುತ್ತೆ ಅಂತಂದರೆ ನಮ್ಮ ಶ್ರೀಮಂತ ಪರಂಪರೆ ಏನಿದೆ, ನಮ್ಮ ಭಾಷಾ ಸಮೃದ್ಧಿ ಏನಿದೆ, ಇದಕ್ಕೆ ಒಂದು ತಡೆ ಆಗುತ್ತೆ. ಈ ಭಾಷೆ ವಿಕಾಸ ಆಗೋದಕ್ಕೆ ಅವಕಾಶ ಸಿಗೋದಿಲ್ಲ. ಬೇರೆ ಬೇರೆ ಕ್ಷೇತ್ರದಲ್ಲಿ ಈಗ ತಾಂತ್ರಿಕವಾಗಿ ಬಹಳ ವೇಗವಾದ ಬದಲಾವಣೆಗಳು ಬರ್ತಾ ಇದೆ. ನೀವು ಕನ್ನಡ ಅಳವಡಿಸ್ಕೊಳ್ಳಿಲ್ಲ ಅಂತಂದರೆ ಕನ್ನಡ ಬೆಳವಣಿಗೆ ಅಲ್ಲಿ ನಿಂತೋಗುತ್ತೆ. ಇನ್ಯಾವುದೋ ಒಂದು ಭಾಷೆ ಬಂದು ಆ ಸ್ಥಾನವನ್ನು ಆಕ್ರಮಿಸ್ಕೊಂಡ್ರೆ ನೀವು ಅದನ್ನು ತಡೆಗಟ್ಟದಂಗೆ ಆಗುತ್ತಲ್ಲ. ಕನ್ನಡ ಹಾಗಾದರೆ ಅಭಿವೃದ್ಧಿ ಆಗೋದು ಹೇಗೆ? ನಮ್ಮ ನಿತ್ಯ ಜೀವನದಲ್ಲಿ ಒಂದು ಪಾತ್ರ ನಿರ್ವಹಿಸೋದೇ ಹೇಗೆ? ಈ ಕೃತಕ ತಡೆಗಳನ್ನು ಒಡೆದಾಕಿದರೆ ಮಾತ್ರ ನಾವು ಕನ್ನಡಕ್ಕೆ ಒಂದು ಓಪನಿಂಗ್ ಸಿಗುತ್ತೆ ಎಲ್ಲ ಕಡೆನೂ, ಅದಕ್ಕೊಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಇದನ್ನು ನಾವು ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ನಮಗೆ ತ್ರಿಭಾಷಾ ಸೂತ್ರವನ್ನು ನಾವು ಸಾರಾಸಗಟಾಗಿ ನಿರಾಕರಿಸಬೇಕು. ಕರ್ನಾಟಕದ ಏಳಿಗೆಗೆ, ಕನ್ನಡಿಗರ ಏಳಿಗೆಗೆ, ಕನ್ನಡ ಭಾಷೆಯ ವಿಕಾಸಕ್ಕೆ ತ್ರಿಭಾಷಾ ಸೂತ್ರ ಅನ್ನೋದು ದೊಡ್ಡ ತೊಡಕಾಗಿದೆ. ನಾವು ತಮಿಳುನಾಡಿನ ಮಾದರಿಯಲ್ಲಿನೇ ದ್ವಿಭಾಷಾ ಸೂತ್ರಕ್ಕೆ ನಾವು ಮರಳಬೇಕು, ನಾವು ಆ ದಾರಿಯಲ್ಲೇ ಮುನ್ನಡಿಬೇಕು. ಇನ್ನೊಂದು ವಿಚಾರ, ತಮಿಳುನಾಡಿನಲ್ಲಿ ಯಾಕೆ ಇದು ಅವ್ರಿಗೆ ಇಷ್ಟು ಶಕ್ತಿ ಬಂದಿದೆ ಅಂತಂದರೆ, ಅವರು ಅವರದೇ ಆಗಿರುವಂಥ ತಮಿಳು ಅಸ್ಮಿತೆಯನ್ನು ಬಲವಾಗಿ ಪ್ರತಿಪಾದಿಸುವಂಥ ಒಂದು ಪ್ರಾದೇಶಿಕ ಪಕ್ಷ ಇದೆ. ಅದರಲ್ಲಿ ಕೇವಲ ಆಶಯಾತ್ಮಕವಾಗಿ ಮಾತ್ರ ಅಲ್ಲ, ತಮಿಳುನಾಡಿನ ಪರಂಪರೆ, ಅಲ್ಲಿನ ಕೃಷಿ, ಉದ್ಯಮ, ಶಿಕ್ಷಣ, ರಾಜಕಾರಣ ಎಲ್ಲ ಕ್ಷೇತ್ರಗಳಲ್ಲೂ ತಮಿಳು ಒಂದು ಪ್ರಬಲವಾದ ಪಾತ್ರವನ್ನು ನಿರ್ವಹಿಸ್ತಾ ಇದೆ. ತನ್ನ ತಾಯ್ನಾಡಿನಲ್ಲಿ ಅದಕ್ಕೆ ಸೂಕ್ತ ಸ್ಥಾನಮಾನ ಇದೆ, ಗೌರವ ಇದೆ, ಬಹಳ ಮುಖ್ಯವಾಗಿ ಪೋಷಣೆ ಇದೆ.
ನಮ್ಮಲ್ಲಿ ರಾಷ್ಟ್ರೀಯ ಪಕ್ಷಗಳು, ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಪ್ರಾದೇಶಿಕ ಅಂದ್ಕೊಳ್ಳುವಂಥ JDS ಇರ್ಬೋದು, ಈ ರಾಷ್ಟ್ರೀಯ ಪಕ್ಷಗಳಿಗೆ ಕನ್ನಡದ ಬಗ್ಗೆ ಯಾವ ಕಾಳಜಿಯೂ ಇಲ್ಲ. ಜನರನ್ನ ಸಮಾಧಾನ ಮಾಡೋದಕ್ಕೆ ಕೆಲವೇನೋ ಮಾತಾಡ್ತಾ ಇರ್ತಾರೆ. ಇವ್ರ ಹೈಕಮಾಂಡ್ ಡೆಲ್ಲಿನಲ್ಲಿರುತ್ತೆ, ಅವ್ರಿಗೆ ಅವರ ಹಿತಾಸಕ್ತಿಗಳು, ಅವರ ಅಧಿಕಾರ ಮುಖ್ಯ ಆಗಿರುತ್ತೆ ವಿನಃ ಕನ್ನಡಿಗರ ಆಶೋತ್ತರಗಳೇನು, ಕನ್ನಡ ಭಾಷೆಯ ಸ್ಥಿತಿಗತಿಗಳೇನು ಅನ್ನೋದ್ರ ಬಗ್ಗೆ ಅವರಿಗೆ ಗಮನ ಇಲ್ಲ. ಹಾಗಾಗಿ ವ್ಯತ್ಯಾಸ ಏನು ನಮಗೂ ಅವ್ರಿಗೂ ಅಂತಂದರೆ, ತ್ರಿಭಾಷಾ ಸೂತ್ರ ಬೇಕಿಲ್ಲ ಅಂತ ಹೇಳುವಂಥ ಒಂದು ಗಟ್ಟಿಯಾದ ಒಂದು ಶಕ್ತಿ, ಅದೊಂದು ಸಾಮಾಜಿಕ ಶಕ್ತಿ ಇರ್ಬೋದು, ರಾಜಕೀಯ ಶಕ್ತಿ ಇರ್ಬೋದು, ಆ ಕೊರತೆ ಇರೋದ್ರಿಂದಾಗಿ ಇವತ್ತು ಕನ್ನಡಿಗರು ಕನ್ನಡ ಭಾಷೆ ಒಂದು ಅತಂತ್ರ ಸ್ಥಿತಿಯಲ್ಲಿ ಸಾಗಿ ಹೋಗ್ತಾ ಇದ್ದಾರೆ. ಈ ಸ್ಥಿತಿ ಬದಲಾಗಬೇಕು ಅಂತಂದರೆ ಕನ್ನಡಿಗ ಕೇಂದ್ರಿತ, ಕರ್ನಾಟಕ ಕೇಂದ್ರಿತವಾಗಿರುವಂಥ ಒಂದು ಹೊಸ ಚಿಂತನೆಯೇ ಮೂಡಬೇಕು. ಇಲ್ಲಿ ನಾವು ತಮಿಳುನಾಡು ರೀತಿಯಲ್ಲಿ ಸ್ವಾಭಿಮಾನಿಗಳಾಗಿರಬೇಕು ಅಂತಂದರೆ ನಮ್ಮ ಭಾಷೆಯನ್ನು ಉಳಿಸ್ಕೋಬೇಕು, ನಮ್ಮ ನಿಸರ್ಗ ಸಂಪತ್ತನ್ನು ಉಳಿಸ್ಕೋಬೇಕು, ಉದ್ಯಮಶೀಲತೆಯನ್ನು ಉಳಿಸ್ಕೋಬೇಕು ನಮ್ಮ ಕೈನಲ್ಲಿ ಅಂತಂದರೆ ನಮ್ಮ ಆಶೋತ್ತರಗಳನ್ನು ಸಮರ್ಥವಾಗಿ ಪ್ರತಿನಿಧಿಸುವಂಥ ಒಂದು ಸಾಮಾಜಿಕ ವೇದಿಕೆ, ರಾಜಕೀಯ ವೇದಿಕೆ ಅಗತ್ಯ ಹಿಂದೆಂದಿಗಿಂತಲೂ ಇವತ್ತು ಹೆಚ್ಚಿನದಾಗಿ ಕಾಣ್ತಾ ಇದೆ ನಮಗೆ. ಹಿಂದಿ ದಿವಸ್ ಆಚರಣೆಯ ಕುರಿತಂತೆ ಈಗ ಒಂದು 15 ದಿವಸದ ಹಿಂದೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಶುರು ಮಾಡಿ, ಅದು ಹಿಂದಿ ಹೇರಿಕೆ ವಿರೋಧಿ ಕರ್ನಾಟಕ ಅನ್ನುವಂಥ ಒಂದು ಸಂಘಟನೆ ರೂಪವನ್ನೇ ತಾಳಿದೆ. ಈಗ ಕರ್ನಾಟಕ ಎಗನೆಸ್ಟ್ ಹಿಂದಿ ಇಂಪೋಸಿಷನ್ ಅಂತ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಇದರ ಸದಸ್ಯರಾಗಿರುವಂಥ ಕನ್ನಡ ಸಂಘಟನೆಗಳು, ಪ್ರಗತಿಪರರು, ಬುದ್ಧಿಜೀವಿಗಳು, ಜನಪರ ಚಳವಳಿಗಳವರು ಕೈಗೂಡಿಸ್ತಾ ಇದ್ದಾರೆ. ಅದು ಎಲ್ಲೆಲ್ಲಿ ಸಾಧ್ಯ ಆಗಿದೆಯೋ ಅಲ್ಲಿ ಪ್ರತಿಭಟನೆಯೋ ಪ್ರತಿರೋಧವೋ ವ್ಯಕ್ತ ಆಗುತ್ತೆ. ಈ ವೇದಿಕೆಯಲ್ಲಿ ಇಲ್ಲದೇ ಇರುವವರು ಸಹ ಅನೇಕ ವರ್ಷಗಳಿಂದ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಕರ್ನಾಟಕ ಸೇವಕರ ಸಂಘಟನೆ, ಇನ್ನಿತರ ಸಂಘಟನೆಗಳವರು, ಕನ್ನಡ ರಣಧೀರ ಪಡೆ ಸಂಘಟನೆಯವರು ಕೆಲವು ವರ್ಷಗಳಿಂದ ಹಿಂದಿ ಏರಿಕೆ ವಿರುದ್ಧ ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಹಿಂದಿ ದಿವಸನೂ ವಿರೋಧಿಸ್ಕೊಂಡ್ಬಂದಿದ್ದಾರೆ ಅವರು. ಈ ಸಂದರ್ಭದಲ್ಲಿ ನಾಳಿನ 14ನೇ ತಾರೀಕು ಏನಿದೆ ಅದರ ಹಿಂದಿ ದಿವಸ ಆಚರಣೆಯ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಪ್ರತಿರೋಧ ವ್ಯಕ್ತ ಆಗುತ್ತೆ. ಈಗ ನಾಳೆ ದೊಡ್ಡಬಳ್ಳಾಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಮಂಡ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ಚಿಕ್ಕಮಗಳೂರಿನಲ್ಲಿ ಆಗ್ತಾ ಇದೆ. ಈ ಮುಂದಿನ ಒಂದು ವಾರ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಪ್ರತಿಭಟನೆ ವ್ಯಕ್ತ ಆಗ್ತಾ ಇದೆ. ಇದನ್ನು ನಾವು ಒಂದೇ ಸರಿ ನಿರ್ಮೂಲ ಮಾಡಿಬಿಡ್ತೀವಿ, ಕಿತ್ತೆಸ್ದು ಬಿಡ್ತೀವಿ ಅನ್ನೋ ಥರದ್ದು ಆಗದೆ ಹೋಗಬಹುದು. ಆದರೆ ವರ್ಷದಿಂದ ವರ್ಷಕ್ಕೆ ಹಿಂದಿ ಏರಿಕೆಯ ವಿರುದ್ಧ ಸಾರ್ವಜನಿಕ ಅಭಿಪ್ರಾಯ ಗಟ್ಟಿಯಾಗ್ತಾ ಇದೆ. ಜನಸಾಮಾನ್ಯರು ಸಹ ಇವತ್ತು ಎಲ್ಲ ಕಡೆ ಹಿಂದಿ ಏರಿಕೆಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ನೀವು ಮಾಧ್ಯಮದವರಾಗಿ ಬಹುಶಃ ನೀವು ಗಮನಿಸಿರ್ತೀರಿ. ಯಾರೋ ಕೆಲವರೇ ಕೆಲವರ ಮನಸ್ಥಿತಿ ಅಲ್ಲ ಇದು. ಕರ್ನಾಟಕದ ನಿತ್ಯ ಜೀವನದಲ್ಲಿ ಹಿಂದಿ ಏರಿಕೆ ಅನ್ನುವುದು ಒಂದು ದೊಡ್ಡ ಅಸಮಾಧಾನಕ್ಕೆ ಕಾರಣ ಆಗ್ತಾ ಇದೆ. ಇದು ಖಂಡಿತ ಮುಂದುವರಿಯುತ್ತೆ, ಏರಿಕೆ ನಿಲ್ಲುವವರೆಗೂ ಮುಂದುವರಿಯುತ್ತೆ. ಇದು ಈ ತಕ್ಷಣದಲ್ಲಿ ಮಾಡಬೇಕಾಗಿರೋದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಕಾನೂನು ಸಚಿವರು ಕರ್ನಾಟಕದಲ್ಲಿ ವ್ಯವಹಾರ ನಡೆಸ್ತಾ ಇರುವಂಥ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಖ್ಯಸ್ಥರನ್ನು ಒಂದು ಸಭೆ ಕರಿಬೇಕು.
ಖಾಸಗಿ ಬ್ಯಾಂಕ್ಗಳ ಮುಖ್ಯಸ್ಥರದೊಂದು ಸಭೆ ಕರಿಬೇಕು. ಅಂಚೆ ಇಲಾಖೆಯವರು, ಜೀವ ವಿಮಾ ಇಲಾಖೆಯವರು ಮತ್ತು ಕೇಂದ್ರ ಸರ್ಕಾರದ ಸ್ವಾಮ್ಯದ ಸಾರ್ವಜನಿಕ ಉದ್ಯಮಗಳ ಮುಖ್ಯಸ್ಥರದೊಂದು ಸಭೆ ಕರಿಬೇಕು. ಅದೇ ಸಮಯದಲ್ಲಿ ಕನ್ನಡ ಚಳವಳಿಗಾರರು, ಹಿಂದಿ ಹೇರಿಕೆ ವಿರುದ್ಧ ಇರುವಂಥವ್ರದ್ದು ಒಂದು ಜಂಟಿ ಸಭೆಯನ್ನು ತಕ್ಷಣ ಕರಿಬೇಕು ಅವರು. ಆ ಸಭೆಯಲ್ಲಿ ಈ ಸಂಸ್ಥೆಗಳಿದಾರಲ್ಲ, ಅವರು ಮಾಡ್ತಾ ಇರುವಂಥ, ಜನರನ್ನ ರೊಚ್ಚಿಗೆಬ್ಬಿಸ್ತಾ ಇರುವಂಥ ಈ ಕೆಲಸದ ಬಗ್ಗೆ ಅವ್ರಿಗೆ ಎಚ್ಚರಿಕೆ ಕೊಟ್ಟು, ಸಂವಿಧಾನದ ನಿಯಮದ ಅನ್ವಯ, ಮಾನವ ಹಕ್ಕುಗಳ ಅನ್ವಯ, ಗ್ರಾಹಕ ಕಾಯ್ದೆ ಅವರ ಗ್ರಾಹಕರ ಹಕ್ಕುಗಳ ನಿಯಮದ ಅನ್ವಯ ಕನ್ನಡವನ್ನು ಬಳಸಬೇಕು ನೀವು ಅಂತೇಳಿ ಅವ್ರಿಗೆ ಆದೇಶವನ್ನು ಹೊರಡಿಸ್ಬೇಕು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಪ್ರತಿನಿಧಿಸ್ತಾ ಇರೋದು ಕನ್ನಡಿಗರನ್ನ, ಗುಜರಾತಿಗಳನ್ನಲ್ಲ, ಬಿಹಾರಿಗಳನ್ನಲ್ಲ, ಉತ್ತರ ಪ್ರದೇಶದವ್ರನ್ನೂ ಅಲ್ಲ. ನಮ್ಮ ನಾಡಿನಲ್ಲಿ ನಮ್ಮ ಸರ್ಕಾರ ನಮ್ಮನ್ನ ಕಾಪಾಡದೆ ಬೇರೆ ಯಾರು ಕಾಪಾಡಬೇಕು? ಅವರೊಂದು ಆದೇಶ ಹೊರಡಿಸ್ಬೇಕು. ಹಿಂದಿಯನ್ನ ಬಳಸಕೂಡದು ಯಾವುದೇ ವ್ಯವಹಾರಗಳಲ್ಲಿ ಅಂತಲೂ ಜೊತೆಲಿ ಒಂದು ಆದೇಶ ಹೊರಡಿಸ್ಬೇಕು. ಇದನ್ನ ಕರ್ನಾಟಕ ಸರ್ಕಾರ ಮಾಡಬೇಕು ತುರ್ತಾಗಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ಆಗ್ರಹಿಸ್ತಾ ಇದ್ದೀನಿ. ಜನ ಅವರ ಅಸಮಾಧಾನವನ್ನ, ಆಕ್ಷೇಪವನ್ನ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಜಾರಿಯಾಗೋದು ಯಾವ ರೀತಿಯಲ್ಲಿ? ಯಾರು ಸರ್ಕಾರ ನಡೆಸ್ತಾ ಇದ್ದಾರೆ, ನಾವು ಅವ್ರಿಗೆ ಅದೇ ಅಧಿಕಾರ ಕೊಟ್ಟಿದ್ದೀವಿ. ಕರ್ನಾಟಕವನ್ನ ಕಾಪಾಡ್ತೀವಿ, ಕನ್ನಡಿಗರನ್ನ ಕಾಪಾಡ್ತೀವಿ, ನಾವು ಅವ್ರ ಹಿತಾಸಕ್ತಿಗೋಸ್ಕರ ಕೆಲಸ ಮಾಡ್ತೀವಿ ಅಂತ ಓಟ್ ತಗೊಂಬಂದಿದ್ದಾರೆ ಅವರು. ಅವರು ಕೆಲ ಕಾರ್ಯಪ್ರವೃತ್ತರಾಗಬೇಕಾಗಿರುವಂಥ ಸನ್ನಿವೇಶ ಇವತ್ತು ಬಂದಿದೆ ಭಾಷಿಕ ವಿಚಾರದಲ್ಲಿ. ಇನ್ನುಳಿದ ವಿಚಾರದಲ್ಲಿ ಅದು ಬೇರೆ ವಿಚಾರ. ಕನ್ನಡ ಭಾಷೆಯ ಬಳಕೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತೊಂದು ಜವಾಬ್ದಾರಿ ಇದೆ. ಅದನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತೇಳಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅವರ ಸರಿಯಾದ ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷವನ್ನ, ಈಗಿನ ಸರ್ಕಾರವನ್ನ ಕನ್ನಡ ಭಾಷೆಯ ಬಗ್ಗೆ ನಿರ್ಲಕ್ಷ್ಯ ಮಾಡಿರೋರ ಪಟ್ಟಿಗೆ ಅವ್ರನ್ನೂ ಸೇರಿಸ್ಬೇಕಾಗತ್ತೆ ನಾವು.